ಹೋಗ್ಬೇಕು. ಟ್ರಾಫಿಕ್ ನೋಡಿ, ಇಲ್ಲಿ ಯಾವನೋ ಬಸ್ ತಂದು ನಿಲ್ಸವನೆ. ಇಲ್ಲಿ ನೋಡ್ರಿ, ಹಿಂಗ್ ಹೋಗ್ಬೇಕು ಇವಾಗ. ಚೆನ್ನಾಗಿತ್ತು, ಕಾಸ್ಟ್ಲಿ ಆಯ್ತು.
ಟೈರ್ಗೆ ಇಕ್ಕು ಕುಂಕುಮ ಅಂತ ಇವನು ರೋಡ್ಗೆ ಇಕ್ತಾ ಇದ್ದಾನೆ. ನಮ್ಮಮ್ಮ ರೋಡ್ ಕಸ ಗುಡಿಸ್ಬಾರ್ದು ಅಂದ್ಬಿಟ್ಟು ನಮ್ಮಣ್ಣ ಟೆಕ್ನಿಕ್ ಮಾಡ್ತಿದ್ದಾನೆ ಹಿಂದೆ.
ಇದನ್ನೆಲ್ಲ ಇವಾಗ ಥಿಯೇಟರ್ ಒಳಗಡೆ ತಗೊಂಡ್ ಹೋಗ್ಬೇಕು. ಅದೇ ಮೇನ್ ಟಾಸ್ಕ್. ತಗೊಂಡ್ ಹೋಗ್ತೀವಿ. ಹೇಗ್ ತಗೊಂಡ್ ಹೋಗ್ತೀವಿ ನೋಡ್ರಿ.
Hello 1 2 3 1 2 3. ನೋಡಿ, ಬೇರೆ ಸ್ಕ್ಯಾಮ್ ಮಾಡ್ತಾ ಇದ್ದಾನೆ.
Hello guys, welcome back to my YouTube channel. ನೋಡಿ ಗೈಸ್, ಹಬ್ಬದ ಪ್ರಯುಕ್ತ ನಾವು ಕೇರ್ ಮಾರ್ಕೆಟ್ಗೆಲ್ಲ ಹೋಗಲ್ಲ ಗೈಸ್. ನಮ್ಮ ಕೇರ್ ಪುರ ಮಾರ್ಕೆಟಲ್ಲಿ ಅದಕ್ಕಿಂತ ಚೀಪ್ ಆಗಿರುತ್ತೆ. ಅದಕ್ಕೆ ಇಲ್ಲೇ ಬಂದ್ಬಿಟ್ಟು ಇಸ್ಕೊಳೋದು. ಹಾರ ಇಸ್ಕೊಳ್ಬೇಕು, ಹಾರ ರೇಟ್ ಕೇಳೋಣ ಬನ್ನಿ. ಟ್ರಾಫಿಕ್ ನೋಡಿ, ಇಲ್ಲಿಂದಾನೇ ಇರುತ್ತೆ. ಈ ತರ ಟ್ರಾಫಿಕ್ ಅಲ್ಲಿ ಇವಾಗ ಹೋಗಿ ತಗೊಂಡ್ ಬರ್ಬೇಕು, ಗಾಡಿಯಲ್ಲಿ ಎತ್ಕೊಂಡು ಹೋಗಕ್ಕಾಗಲ್ಲ. ಇವಾಗ ಇಲ್ಲಿಂದ ಎತ್ಕೊಂಡು ಹೋಗ್ಬೇಕು. ಗಾಯ್ಸ್, ರೇಟ್ ಕೇಳ್ತಾನೆ.
ರೋಸ್ ಎಷ್ಟು? ರೋಸ್ ರೋಸ್
ಬಿಡು ಹೂವು ಮನೆಗೆ ಈಸ್ಕೊಂಡು 150 ರೂಪಾಯಿ ಅರ್ಧ ಕೆಜಿ. ಕೆಲವು ಕಡೆ 200 ರೂಪಾಯಿ, 300 ರೂಪಾಯಿ ಕೆಜಿ. ಇಲ್ಲಿ ಅರ್ಧ ಕೆಜಿ 150 ರೂಪಾಯಿ. ಇಸ್ಕೊಂಡು ಹಾರ ಮಾತ್ರ ಇನ್ನೂ ಈಸ್ಕೊಂಡಿಲ್ಲ. ಹಾರ ಕುಂಬಳಕಾಯಿ ಏನು ಈಸ್ಕೊಂಡಿಲ್ಲ, ಮನೆ ಐಟಮ್ ಮಾತ್ರ ಈಸ್ಕೊಂಡಿದ್ದೀನಿ. ಇವಾಗ ಎತ್ಕೊಂಡೆ ಹೋಗ್ಬೇಕು. ಟ್ರಾಫಿಕ್ ನೋಡಿ, ಇಲ್ಲಿ ಯಾವನೋ ಬಸ್ ತಂದು ನಿಲ್ಸವನೆ. ಇಲ್ಲಿ ನೋಡ್ರಿ, ಹಿಂಗ್ ಹೋಗ್ಬೇಕು ಇವಾಗ. ಟ್ರೈನಲ್ಲಿ ಈಸ್ಕೊಂಡು ಒಂದು ಹಾರ ಎಲ್ಲ 1000 ರೂಪಾಯಿ, 800, 900 ಅದೇ ಥರ ಐತೆ.
1000 ರೂಪಾಯಿ.
ಏನೇನು ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದು ಹಬ್ಬ ಎಲ್ಲ ಈಸ್ಕೋಬೇಕು. ಗಾಯ್ಸ್, ಇವಾಗ ಕಡಲೆಪುರಿ ಮತ್ತು ಕುಂಬಳಕಾಯಿ ಇಸ್ಕೊಳ್ಬೇಕು, ಇಸ್ಕೊಂಡು ಹೋಗೋದು. ಸೊ ಕಡಲೆಪುರಿ ಎಲ್ಲ ಇಸ್ಕೊಂಡು ಐತೆ, ಮಿಕ್ಕಿದೊಂದು 2-3 ಐಟಮ್ ಐತೆ, ಇಸ್ಕೊಂಡು ಇವ್ ನಮ್ಮ ಮನೆ ಹತ್ರ ಬಿಸಾಕ್ಬಿಟ್ಟು ಹೋಗೋದೆ. ಗಾಯ್ಸ್, ಅಲ್ಲಿ ಕುಂಬಳಕಾಯಿ ಮತ್ತೆ ಇದು ಸಿಕ್ಕಿಲ್ಲ, ಸೊ ಅದಕ್ಕೆ ಇಲ್ಲಿ ತಗೊಂಡಿದೀವಿ ಬಂದ್ಬಿಟ್ಟು ಈ ಸೈಡ್ ಮಾರ್ಕೆಟಿಗೆ. ಅಲ್ಲಿ IT ಹತ್ರ ರೋಡಲ್ಲಿ ಸಿಕ್ಕಿಲ್ಲ, ಸೊ ಇಲ್ಲಿ ಬಂದು ತಗೊಂಡಿದ್ದೀವಿ. ಮಿಕ್ಕಿದೆಲ್ಲ ಅಲ್ಲೇ ತಗೊಂಡಿದ್ದು. ಎಲ್ಲ ಈಸ್ಕೊಂಡು ಇವನ್ನ ಇಲ್ಲಿ ಬಿಸಾಕ್ಬಿಟ್ಟು ಹೋಗೋದು ಮನೆಗೆ. ಡ್ಯೂಟಿ ಮುಗೀತು ಅಂದು.
ಇಷ್ಟೆಲ್ಲ ತಂದು ರೆಡಿ ಮಾಡ್ತಿದ್ದಾನೆ ಇಷ್ಟಿ ತೆಗಿಯೋಕ್ಕೆ. ಹೆಂಗಿತ್ತು ಇದೆಲ್ಲ ತಗೊಬಂದಿದ್ದು?
ಚೆನ್ನಾಗಿತ್ತು, ಕಾಸ್ಟ್ಲಿ ಆಯಿತು.
ಗೋವಿಂದ ಗೋವಿಂದ.
ಇವನು ಅದೇನು ಮಾಡ್ತಾನೆ ನನಗೆ ಗೊತ್ತಾಗ್ತಿಲ್ಲ. ಒಳಗೆ ಚಟ್ನಿ ಮಾಡ್ತಿದ್ದಾನೆ ಇವನು. ಏನಕ್ಕೆ ಹಂಗೆ ಮಾಡ್ತಿರೋದು?
ಫುಲ್ ಕಲರ್ ಹಿಡಿಬೇಕು. ದೃಷ್ಟಿ ಏನೇನಾಗೈತೆ ನಮ್ಮ ಗಾಡಿಗೆ ನಮಗೆ ಎಲ್ಲ ಹೊಂಟೋಗ್ಬಿಡ್ಬೇಕು ಹಂಗೆ.
ಈಗ ಸ್ವಲ್ಪ ಜೋರಾಗಿ ಮಾತಾಡಬೇಕು.
ದೃಷ್ಟಿ ಏನೇನಾಗೈತೆ ಎಲ್ಲ ಹೊಂಟೋಗ್ಬಿಡ್ಬೇಕು. ಫುಲ್ ಕಲರ್ ಹಿಡಿಬೇಕು.
ಹಂಗೆ ನನಗೂ ತೆಗೆದ್ಬಿಟ್ಟು ಸ್ವಲ್ಪ ದೃಷ್ಟಿ ಹೋಗ್ಲಿ.
ಫುಲ್ಲು ಮನೆಗೆ ನಮಗೆ ಎಲ್ಲ ತಕೊಂಡು ಹೊಂಟೋಗ್ಬಿಡ್ಬೇಕು, ದೃಷ್ಟಿ ಇರಬಾರ್ದು.
Nazar is real guys, so be careful. Nazar is real,
ಏನ
Nazar is real, be careful ಅಂದೆ ತಾನೆ.
ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಎಲ್ಲ ಐಟಮ್ ತಂದು ಅಲ್ಲಿಂದ ಬಂದು ಫ್ರೆಶ್ ಅಪ್ ಆಗಿ ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ತಂಗಿಗೆ ಬರಬೇಕು, ಅವಳು ಇನ್ನೂ ಏನೇನು ಹೇಳ್ತಾಳೋ ಗೊತ್ತಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಮ್ಮಮ್ಮನ ಕೇಳಿಬಿಟ್ಟು ಒಂದ್ಸತಿ ಎಲ್ಲ ಫೈನಲ್ ಆಗೈತಂತ ಸೊ ರೆಡಿ ಮಾಡಿಕೊಂಡು ಕೆಳಗಡೆ ಹೋಗಿ ಪೂಜೆ ಮಾಡೋದೆ.
ನಮ್ಮಮ್ಮ ಪೂಜೆ ಮಾಡಿದ್ರು, ಈಗ ಇನ್ನೊಂದ್ಸಲ ಇವನು ಮಾಡ್ತಿದ್ದಾನೆ. ಎಲ್ರಿಗೂ ಒಳ್ಳೇದಾಗಲಿ ಎಲ್ಲದಕ್ಕೂ ಇದಕ್ಕೆಲ್ಲ ಮಾಡ್ತಿದ್ದಾನೆ ಇವನು. ಅವನು ಏನು ಮಾಡ್ತಿದ್ದಾನಂದರೆ ನಿಂಬೆಹಣ್ಣಲ್ಲಿ ದೃಷ್ಟಿ ತೆಗಿತಿದ್ದಾನೆ. ಹಿಂಗೆ ಹಿಂಗೆ. ಯಪ್ಪ, ಏ ನನ್ನ ರಂಗೋಲಿ ಹಾಳು ಮಾಡಿಬಿಟ್ಟ ಇವನು.
ಏನಾಗಿಲ್ಲ ಬಿಡು,
ನಾನು ಈ ಪುಟ್ಟ ಪುಟ್ಟ ರಂಗೋಲಿ ಹಾಕಿದ್ದು ಚೆನ್ನಾಗಿದೆ ತಾನೆ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಚೆನ್ನಾಗಿದೆ.
ನನ್ಗೆ ಗೊತ್ತು. ಇವ್ ನನಗೆ ತೆಗಿತಾನೋ ಆಡಿಯನ್ಸ್ಗೆ ತೆಗಿತಿದ್ದಾನೋ ಗೊತ್ತಾಗ್ತಿಲ್ಲ.
ಇದನ್ನ ಹಿಂಗೆ ಗ್ರಿಪ್ಪಲ್ಲಿ ಹಿಡ್ಕೊಳ್ಳೋದಲ್ಲ, ಏನೋ ಇದಕ್ಕೆ ಹಿಡ್ಕೊಬೇಕು. ನೀನೇನು ಕೈಯೇ ಬಿದೋರು ಹಿಂಗೆ ಹಿಡ್ಕೊಂತೀಯ.
ನಿಮಗೂ ನಜರ್ ಇದ್ರೆ ಹೋಗ್ಬಿಡ್ಲಿ ಗಾಯ್.
ಬೇಡ ಗೈಸ್, ಗಾಡಿ ಎತ್ತಬೇಕಲ್ಲ.
ಎತ್ಕೊಂಡು ಗಾಡಿ ಎತ್ತಕ್ಕೆ ಹೋಗ್ತೀವಿ. ಹೆಂಗ ಅನ್ನಿಸ್ತಿದೆ ಪೂಜೆ ಮಾಡ್ತಿರೋದು ನನ್ನಂತ ಒಳ್ಳೆ ತಂಗಿ ಜೊತೆ?
ಅಯ್ಯಪ್ಪ, ಒಳ್ಳೆ
ನಾನು ಒಳ್ಳೆ ತಂಗಿ ಅಲ್ವಾ ಹೇಳು? ಹಾಂ ಹೇಳು.
ಇಲ್ಲ ಇಲ್ಲ, ಯಾರು ಹೇಳ್ತಾರೆ? ಕಮೆಂಟಲ್ಲಿ ನೀವು ಮಾಡಿ ಗೈಸ್,
ಹಾಂ, ನನ್ನ ಗುಡ್ ಗರ್ಲ ಬ್ಯಾಡ್ ಗರ್ಲ ಕಮೆಂಟ್ ಮಾಡಿ.
ನೋಡೋಣ ಅದು ಎಷ್ಟು ಕಮೆಂಟ್ ಬರುತ್ತೆ. ಒಂದು ಕಮೆಂಟ್ ಬರಲ್ಲ,
ನಿಂಗೆ ವಿಡಿಯೋ ಕಮೆಂಟೇ ಬರಲ್ಲ ಬಿಡು.
ಬರುತ್ತೆ ಮಾ, ನಮಗೂ ಫ್ಯಾನ್ಸ್ ಇದ್ದಾರೆ.
ಓಕೆ ಸರ್, ತಪ್ಪಾಯಿತು ಕ್ಷಮಿಸಿ. ಇವಾಗ ಗಾಡಿ ಎಲ್ಲ ಆಚೆ ಇಟ್ಮೇಲೆ ತೋರಿಸ್ತೀವಿ. ಇವಾಗ ಕುಂಕುಮ ಇಕ್ತಿದ್ದಾನೆ. ಇವ್ನು ಇಕ್ಕೋ ಸ್ಟೈಲ್ ನಿಮಗೆ ತೋರಿಸ್ತೀನಿ. ಸಾರಿ, ಇಲ್ಲಿಂದ ಕಾಣಿಸ್ತಿಲ್ಲ ಸರ್, ಸ್ವಲ್ಪ ಸೈಡ್ ಬನ್ನಿ, ಯಾಕೇನು ಕಾಣಿಸ್ತಿಲ್ಲ. ಏಯ್ ಟೈರ್ಗೆ ಇಕ್ಕೋ ಕುಂಕುಮ ಅಂತ ಇವನು ರೋಡ್ಗೆ ಇಕ್ತಾ ಇದ್ದಾನೆ.
ಒಂದು ಕೆಲಸನೂ ಇವ್ನು ನೀಟಾಗಿ ಮಾಡಕ್ ಬರಲ್ಲ. ಏಯ್ ನೋಡಿ, ಇದು ಇವ್ನು ಮಾಡೋ ಅವತಾರ. ನಮ್ಮಮ್ಮ ರೋಡ್ ಕಸ ಗುಡಿಸ್ಬಾರ್ದು ಅಂದ್ಬಿಟ್ಟು ನಮ್ಮ ಅಣ್ಣ ಟೆಕ್ನಿಕ್ ಮಾಡ್ತಿದ್ದಾನೆ ಇಲ್ಲಿ.
ಹೌದು, ಎಷ್ಟು ಊರ ಗಂಟಾಕ್ಕೊಂಡಿದ್ಯಾ?
ಸರ್ ಇದು ಓಕೆ, ಇವಾಗ ಎಲ್ಲ ಅರೇಂಜ್ಮೆಂಟ್ಸ್. ಈ ನಿನ್ ಬ್ಲಾಗ್ ಇದು, ನಾನೇ ಮಾತಾಡ್ತಿದ್ದೀನಿ.
ಸೊ ಗಾಯ್ಸ್, ಎಲ್ಲ ಮಾಡಿ ನಮ್ಮಮ್ಮ ಪೂಜೆ ಮಾಡ್ತೈತೆ.
ಅಮ್ಮ
ಸೊ ನಾನು ಹ್ಯಾಂಡ್ ಓವರ್ ಕೊಡ್ತಾ ಇದ್ದೀನಿ, ನನ್ನ ತಂಗಿ ಕೈಲಿ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಇವಾಗ ಹೋಗಿ ನಾನು ಪೂಜೆ ಮಾಡಬೇಕು. ಸೊ ನಮ್ಮಮ್ಮ ಪೂಜೆ ಮಾಡಿ, ನನ್ನ ತಂಗಿ ಪೂಜೆ ಮಾಡಿದ್ಮೇಲೆ
ಸ್ವಲ್ಪ ನಿಂತ್ಕೊಂಡ್ರೆ ಆಗಲ್ಲ ಅದು.
ನೀನ್ ಸುಮ್ಮನೆ ಹಂಚ್ತಿದ್ದೆ.
ನೋಡಿ guys, ಜಗಳ ಆಡ್ತಾ ಇದ್ದಾರೆ, ಜಗಳ ಆಡ್ತಾ ಇದ್ದಾರೆ. ಇಲ್ಲೂ ಕೂಡ ಜಗಳ ಆಡ್ತಾರೆ, ಮನೇಲಿ ಕೂಡ ಜಗಳ ಆಡ್ತಾರೆ. ಮಾಡಕ್ ಬರ್ ಕೆಲ್ಸ ಇಲ್ಲ ಅವ್ರಿಗೆ.
ಅಲ್ಲಿ ಗಾಳಿ ಅಲ್ಲ ಅಲ್ಲಿ.
ಇವಾಗ ನಾನೇ ಮಾಡ್ತಿದ್ದೀನಿ, ಇವಾಗ ಪೂಜೆ ಮಾಡ್ತಿದ್ದಾರೆ. ನಾವು ಹೋಗ್ಬಿಟ್ಟು ಹಂಗೆ ಪೂಜೆ ಮಾಡಿಸ್ಕೊಂಡ್ಬಿಡೋಣ. ನಮ್ಮ ಅಣ್ಣಂಗೆ ಬರೋದು ಇದೊಂದೇ ಕೆಲಸ. ಈಗ ನಮ್ಮ ಅಣ್ಣ ಟರ್ನ್. ಸ್ವಲ್ಪ ವೆಹಿಕಲ್ ಸೌಂಡ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಕ್ಲಾ ಬೇಡವಾ ಅಂತ ಇಕ್ತಿದ್ದಾನೆ ಅವನು.
ಆ ಕಡೆ ತಿರ್ಸು ಗಾಡಿಗೆ.
ಆರೋಯ್ತು. ಓ
ಇದು ಅಂಟ್ಸ್ಕೊಳ್ಳ, ಅಂಟ್ಸ್ಕೊಂಡು ಹೊಡಿಯೋ.
ನಮ್ಮಮ್ಮ ನಗ್ತಿದ್ದಾರೆ ಅದನ್ನ ನೋಡಿ. ಫುಲ್ಲು ಗಾಳಿಗೆ ಕರ್ಪೂರನೇ ಅಂಟೋದಿಲ್ಲ ಇದು. ಲೈಟ್ ಬರ್ತಿದೆ ಇಲ್ಲ, ಲೈಟ್ ಸೌಂಡ್ ಬರ್ತಿದೆ. ಬೇರೆ ಕಾಣಿಸ್ತಿಲ್ಲ. ಇವಾಗ ಇದನ್ನ ಅಂಟ್ಸೋದೇ ಸರ್ಕಸ್ ಗಾಳಿ. ಬಾಯ್. ಇನ್ನೊಂದ್ಸಲ ಬಾಯ್. ಈಗ ಒನ್ ಲಾಸ್ಟ್ ಬಾಯ್. ಬಾಯ್.
ಇವತ್ತು ಕಾಂತಾರ ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್ ಬಂದು ಕೆಳಗಡೆ ಕಾಯ್ತಾ ಇದ್ದಾರೆ, ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕಾಂತಾರ ಮೂವಿ ಹೇಗಿದೆ ಅಂತ ಹೋಗಿ ರಿವ್ಯೂ ಮಾಡೋಣ. ಬನ್ನಿ ಗೈಸ್, let's go. Guys ನೋಡಿ, ಕಿಡ್ಸು ಹೆಲ್ಮೆಟ್ ಹಾಕೊಂಡು ಬರ್ತಾರೆ, ನಾವು ಲೆಜೆಂಡ್ಸು ಅದೆಲ್ಲ ಎಲ್ಲ ಹಾಕೊಂಡು ಬರಲ್ಲ. ಬಂದಿರೋ ಇನ್ನೂ ಟೈಮ್ ಇದೆ ಅಂದ್ಬಿಟ್ಟು ಟೀ ಕುಡಿಯೋಕೆ ಬಂದಿದ್ದೀವಿ. ಟೀ ಕುಡ್ಕೊಂಡು ಇನ್ನೂ ಟೈಮ್ ಐತಿ, ಇನ್ನೂ ಒಂದು ಅರ್ಧ ಗಂಟೆ ಇದೆ ಟೈಮು. ಇದನ್ನೆಲ್ಲ ಇವಾಗ ಥಿಯೇಟ್ರ್ ಒಳಗಡೆ ತಗೊಂಡೋಗ್ಬೇಕು, ಅದೇ ಮೇನ್ ಟಾಸ್ಕು. ತಗೊಂಡೋಗ್ತೀವಿ, ಹೇಗೆ ತಗೊಂಡೋಗ್ತೀವಿ ನೋಡ್ರಿ.
Hello 1 2 3 1 2 3. ನೋಡಿ, ಬೇರೆ ಸ್ಕ್ಯಾಮ್ ಮಾಡ್ತಾ ಇದ್ದಾನೆ. ಆಚೆ ಫುಡ್ ಅಲೋ ಇಲ್ಲ ಅಂದರು ಅದು ಇದೆಲ್ಲ ಗಾಳಿ ಹೋಗ್ಸಿ ಒಳಗಡೆ ಹಾಕೊಂತಿದ್ದಾನೆ. ಇನ್ನು ಬೇಕಾದಷ್ಟು ಸ್ಕ್ಯಾಮ್ ಮಾಡ್ತಾನೆ ಅವನು. ಅದರ ನಿಮ್ಗೆ ಬೇಕಂದ್ರೆ ಹೇಳಿ, ಅವ್ನು ಹೇಳ್ಕೊಡ್ತಾನೆ.
ಕ್ರೌಡ್ ನೋಡಿ,
ಕಾಂತಾರ ಫೀವರ್ ಅನ್ನ, ಕಾಂತಾರ ಫೀವರ್ ಅನ್ನ.
ನಾವು ನಿಂತ್ಕೊಂಡಿದೀವಿ ಅಂತ ಎಲ್ಲರೂ ಬಂದ್ಬಿಟ್ಟಾರ ಹಿಂದೆ. ಗಾಯ್ಸ್, ಜನ ಸಾಗರ, ಟಿಕೆಟ್ ಇಲ್ಲ ಏನಿಲ್ಲ, ಏನ್ ಚೆಕ್ ಮಾಡ್ತಿಲ್ಲ, ಸುಮ್ಮನೆ ಬುಕ್ ಮಾಡ್ದೋ, ಸುಮ್ಮನೆ ತಂದ.
ಫ್ರೀ ಟಿಕೆಟ್ ಅಲ್ಲಿ ಬೋರ್ಸೆ ಬಂದು
ಸುಮ್ಮನೆ ಫ್ರೀ ಟಿಕೆಟ್ ಅಲ್ಲಿ ಬರ್ಬೋದಾಗಿತ್ತು. ನೋಡಿ, ಸಕ್ಸಸ್ಫುಲಿ ಎಲ್ಲ ತಗೊಂಡ್ ಬರ್ತೀವಿ ಆಚೆ ನಾವು. ಎಲ್ಲ ಬರುತ್ತೆ, ಲೈಟ್ ಆಫ್ ಮಾಡಿದ್ಮೇಲೆ ಎಲ್ಲ ತಗೊಂಡ್ ಬರ್ತೀವಿ.
ಈ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ. ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
ಸೊ ಗೈಸ್, ನಾನು ಕಾಂತಾರ ಮೂವಿಗೆ ಹೋಗಿದ್ನಲ್ಲ, ರಿವ್ಯೂ ಕೇಳೋಣ ಅಂತ ಹುಡುಗರನ್ನ ನಾನು ಕೇಳ್ಬೇಕು ಅಂದ್ಕೊಂಡಿದ್ದೆ ಲಾಸ್ಟಲ್ಲಿ. ಸೊ ಅವ್ರಿಗೆ ರಿವ್ಯೂ ಕೊಡ್ರು ಅಂತ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ಕೆ, ರಿವ್ಯೂ ಎಲ್ಲ ಕೊಡೋಕ್ಕಾಗಲ್ಲ ಈ ಮೂವಿಗೆ, ಬಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಹೇಳಿದ್ರು. ಸೊ ಆ ರೇಂಜ್ಗಿದೆ ಮೂವಿ. ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಲಿ. ನಾನು ಮೂವಿಗೆ ಹೋಗಿದ್ದ ಮೇನ್ ರೀಸನೇ ರುಕ್ಮಿಣಿರಂತೂ ಮಸ್ತಾಗಿದೆ. ಅವಳ ಎಲಿವೇಶನ್ ಆಗಲಿ, ಇದಾಗಲಿ ಎಲ್ಲ ಸಖತ್ತಾಗಿದೆ ಮೂವಿ. ಕಾಂತಾರ ನೀವು ಫಸ್ಟ್ ಏನು ನೋಡಿದ್ರಿ, ಆ ಕ್ಲೈಮ್ಯಾಕ್ಸ್ಗೂ ಈ ಕ್ಲೈಮ್ಯಾಕ್ಸ್ಗೂ ಕಂಪೇರ್ ಮಾಡಿದ್ರೆ ಇದನ್ನು 10x ಅಲ್ಲಿ ನೋಡಬೇಕಂದ್ರೆ 10 ಟೈಮ್ಸು ಇನ್ನೂ ಫಾರ್ ಬೆಟರ್ ಆಗಿದೆ. ಇನ್ನೂ ಗೂಸ್ ಬಂಪ್ಸ್ ಆ ಥರ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಗೈಸ್. ಈ ದಸರಾ ಹಬ್ಬ ನಮ್ದು ಈ ಥರ ಇತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.